ಹಾಯ್ ವ್ಯೂವರ್ಸ್, ಹೇಗಿದ್ದೀರಾ ಎಲ್ಲರೂ? ಮಾದರಿ ಪ್ರಶ್ನೋತ್ತರಗಳ ಭಾಗ ಮೂರು. ಇಂದಿನ ಪ್ರಶ್ನೆಗಳ ಪ್ರಶ್ನೆ ಸಂಖ್ಯೆ ಒಂದು, ಕಂಚಿನ ನಟರಾಜ ವಿಗ್ರಹವು ಈ ಕೆಳಗಿನ ಯಾವ ರಾಜ ಮನೆತನದೊಂದಿಗೆ ಸಂಬಂಧ ಹೊಂದಿದೆ? ಇದಕ್ಕೆ ಉತ್ತರ ಬಂದು ಎ ಚೋಳ. ಉತ್ತರ ಬಂದು ಚೋಳ. ಎರಡನೇ ಪ್ರಶ್ನೆ, ಗೋಲ್ ಗುಂಬಜ್ ಭಾರತದ ಯಾವ ನಗರದಲ್ಲಿದೆ? ಇದಕ್ಕೆ ಉತ್ತರ ಬಂದು ಸಿ ಬಿಜಾಪುರ. ಉತ್ತರ ಬಂದು ಸಿ ಬಿಜಾಪುರ. ಮೂರನೇ ಪ್ರಶ್ನೆ, ಶಿಕ್ಷಾ ಬಚಾವೋ ಆಂದೋಲನ ಸಮಿತಿಯ ಸಂಸ್ಥಾಪಕರು ಯಾರು? ಇದರ ಉತ್ತರ ಬಂದು ಎ ದೀನನಾಥ್ ಬಾತ್ರಾ. ಉತ್ತರ ಎ ದೀನನಾಥ್ ಬಾತ್ರಾ. ಪ್ರಶ್ನೆ ನಾಲ್ಕು, ಹದಿನೆಂಟುನೂರ ಐವತ್ತೇಳರ ದಂಗೆಯ ಸಮಯದಲ್ಲಿದ್ದ ಹೈದರಾಬಾದ್ ನಿಜಾಮ ಯಾರು? ಇದಕ್ಕೆ ಉತ್ತರ ಬಂದು ಎ ಅಫ್ಜಲ್ ಉದ್ ದೌಲ್. ಉತ್ತರ ಎ ಅಫ್ಜಲ್ ಉದ್ ದೌಲ್. ಇನ್ನು ಐದನೇ ಪ್ರಶ್ನೆ, ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ಸಿನ ಈ ಅಧಿವೇಶನದ ನಂತರ ಸ್ವರಾಜ್ ಪಕ್ಷವನ್ನು ರಚಿಸಲಾಯಿತು. ಇದಕ್ಕೆ ಉತ್ತರ ಸಿ ಗಯಾ ಅಧಿವೇಶನ. ಸಿ ಗಯಾ ಅಧಿವೇಶನ. ಪ್ರಶ್ನೆ ಆರು, ಅಲೆಕ್ಸಾಂಡರ್ ಭಾರತವನ್ನು ಆಕ್ರಮಿಸಿದಾಗ ಈ ರಾಜವಂಶವು ಭಾರತದಲ್ಲಿ ಆಳ್ವಿಕೆ ನಡೆಸುತ್ತಿತ್ತು. ಉತ್ತರ ಬಂದು ಎ ನಂದ ರಾಜವಂಶ. ಎ ನಂದ ರಾಜವಂಶವು ಅಲೆಕ್ಸಾಂಡರ್ ಭಾರತವನ್ನು ಆಳ್ವಿ ಆಕ್ರಮಿಸಿದಾಗ ಈ ರಾಜವಂಶವು ಭಾರತದಲ್ಲಿ ಆಳ್ವಿಕೆ ನಡೆಸುತ್ತಿತ್ತು. ಏಳು, ಅರಲಂ ವನ್ಯಜೀವಿ ಅಭಯಾರಣ್ಯ ಯಾವ ರಾಜ್ಯದಲ್ಲಿದೆ? ಸಿ ಕೇರಳ. ಉತ್ತರ ಬಂದು ಸಿ ಕೇರಳ ರಾಜ್ಯದಲ್ಲಿ ಅರಳಂ ವನ್ಯಜೀವಿ ಅಭಯಾರಣ್ಯ ಕಂಡುಬರುತ್ತದೆ. ಪ್ರಶ್ನೆ ಎಂಟು, ದಳವಾಯಿ ಸರೋವರ ಈ ಕೆಳಗಿನ ಯಾವ ನಗರದಲ್ಲಿ ಕಂಡುಬರುತ್ತೆ? ಉತ್ತರ ಬಂದು ಎ ಮೈಸೂರು ನಗರದಲ್ಲಿ ದಳವಾಯಿ ಸರೋವರ ಕಂಡುಬರುತ್ತದೆ. ಉತ್ತರ ಬಂದು ಎ ಮೈಸೂರು. ಇನ್ನು ಒಂಬತ್ತನೇ ಪ್ರಶ್ನೆ, ಪ್ರಸ್ತುತ ರಾಷ್ಟ್ರೀಯ ವನ್ಯಜೀವಿ ಮಂಡಳಿಯ ಅಧ್ಯಕ್ಷರು ಯಾರು ಎಂದರೆ ಉತ್ತರ ಎ ನರೇಂದ್ರ ಮೋದಿ. ಎ ನರೇಂದ್ರ ಮೋದಿ ರಾಷ್ಟ್ರೀಯ ವನ್ಯಜೀವಿ ಮಂಡಳಿಯ ಅಧ್ಯಕ್ಷರಾಗಿದ್ದಾರೆ.
ಇನ್ನು ಹತ್ತನೇ ಪ್ರಶ್ನೆ ಬಂದು, ಬಯೋಡೈವರ್ಸಿಟಿ ಇಂಟರ್ನ್ಯಾಷನಲ್ ಕೇಂದ್ರ ಕಚೇರಿ ಇರುವುದು ಎಲ್ಲಿ? ಉತ್ತರ ಬಂದು ಬಿ ರೋಮ್ ನಗರದಲ್ಲಿ. ರೋಮ್ ನಗರದಲ್ಲಿ ಬಯೋಡೈವರ್ಸಿಟಿ ಇಂಟರ್ನ್ಯಾಷನಲ್ ಕೇಂದ್ರ ಕಚೇರಿ ಕಂಡುಬರುತ್ತೆ ರೋಮ್ ನಗರದಲ್ಲಿ. ಹನ್ನೊಂದನೇ ಪ್ರಶ್ನೆ, ಆಟೋಮೆ Automotive Research Association of India ಸ್ಥಾಪನೆಯಾದ ವರ್ಷ? ಉತ್ತರ ಬಂದು ಹತ್ತೊಂಬತ್ತು ನೂರ ಅರವತ್ತಾರು. ಉತ್ತರ ಬಂದು ಬಿ, ಹತ್ತೊಂಬತ್ತು ನೂರ ಅರವತ್ತಾರರಲ್ಲಿ Automotive Research Association of India ಸ್ಥಾಪನೆ ಆಯಿತು. ನೆಕ್ಸ್ಟ್ ಹನ್ನೆರಡನೇ ಪ್ರಶ್ನೆ, ಭಾರತ ಅಂತಾರಾಷ್ಟ್ರೀಯ ಹಣಕಾಸು ನಿಧಿಯ ಸದಸ್ಯತ್ವ ಪಡೆದ ವರ್ಷ ಯಾವುದು ಎಂದರೆ ಇದಕ್ಕೆ ಉತ್ತರ ಬಂದು ಹತ್ತೊಂಬತ್ತು ನೂರ ನಲವತ್ತ ಐದು. ಹತ್ತೊಂಬತ್ತು ನೂರ ನಲವತ್ತೈದರಲ್ಲಿ ಭಾರತ ಅಂತಾರಾಷ್ಟ್ರೀಯ ಹಣಕಾಸು ನಿಧಿಯ ಸದಸ್ಯತ್ವ ಪಡೆದ ವರ್ಷವಾಗಿದೆ. ಇನ್ನು ಹದಿಮೂರನೇ ಪ್ರಶ್ನೆ, Wild Life Institute of India ಇತ್ತೀಚಿನ ವರದಿಯ ಪ್ರಕಾರ ಭಾರತದಲ್ಲಿ ಗಂಗಾ ಡಾಲ್ಫಿನ್ಗಳ ಗರಿಷ್ಠ ಸಂಖ್ಯೆಯನ್ನು ಯಾವ ರಾಜ್ಯ ಹೊಂದಿದೆ? ಇದಕ್ಕೆ ಉತ್ತರ ಬಿ ಉತ್ತರ ಪ್ರದೇಶ್. ಇದಕ್ಕೆ ಬಿ ಉತ್ತರ ಪ್ರದೇಶ್. ಹದಿನಾಲ್ಕನೇ ಪ್ರಶ್ನೆ, ಇತ್ತೀಚೆಗೆ ಸುದ್ದಿಗಳಲ್ಲಿ ಕಂಡುಬಂದ ಇರಾವಡಿ ನದಿ ಯಾವ ದೇಶದಲ್ಲಿ ಯಾವ ದೇಶದಲ್ಲಿದೆ ಅಂದರೆ ಉತ್ತರ ಬಿ ಮಯನ್ಮಾರ್. ಮಯನ್ಮಾರ್ ದೇಶದಲ್ಲಿ ಇರಾವಡಿ ನದಿ ಕಂಡುಬರುತ್ತದೆ. ಹದಿನೈದನೇ ಪ್ರಶ್ನೆ, ಇತ್ತೀಚೆಗೆ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರಲ್ಲಿ ಯಾವ ದೇಶವು ಭಾರತದ ಮೂರನೇ ಅತಿದೊಡ್ಡ ರಫ್ತು ತಾಣವಾಗಿ ಹೊರಹೊಮ್ಮಿತು? ಇದಕ್ಕೆ ಉತ್ತರ ನೆದರ್ಲ್ಯಾಂಡ್. ನೆದರ್ಲ್ಯಾಂಡ್ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರಲ್ಲಿ ಭಾರತದ ಮೂರನೇ ಅತಿದೊಡ್ಡ ರಫ್ತು ತಾಣವಾಗಿ ಹೊರಹೊಮ್ಮಿತು. ಉತ್ತರ ಬಂದು ನೆದರ್ಲ್ಯಾಂಡ್. ಇನ್ನು ಹದಿನಾರನೇ ಪ್ರಶ್ನೆ, ಇತ್ತೀಚೆಗೆ ಯಾವ ಸಂಸ್ಥೆಯು ಹನ್ನೆರಡನೇ ಗ್ಲೋಬಲ್ ಸಾಯಿಲ್ ಪಾರ್ಟ್ನರ್ಶಿಪ್ ಪ್ಲೀನರಿ ಅಸೆಂಬ್ಲಿಯನ್ನು ಆಯೋಜಿಸಿತು? ಉತ್ತರ ಬಂದು F A O, Food ag Food and Agriculture Organisation ಸಂಸ್ಥೆಯು ಹನ್ನೆರಡನೇ ಗ್ಲೋಬಲ್ ಸಾಯಿಲ್ ಪಾರ್ಟ್ನರ್ಶಿಪ್ ಪ್ಲೀನರಿ ಅಸೆಂಬ್ಲಿಯನ್ನು ಆಯೋಜಿಸಿತು. ಉತ್ತರ ಬಂದು ಎಫ್ ಎ ಒ, ಆಹಾರ ಮತ್ತು ಕೃಷಿ ಸಂಸ್ಥೆ. ಹದಿನೇಳನೇ ಪ್ರಶ್ನೆ, ಚಿನ್ನದ ಪಗೋಡಗಳ ನಾಡು ಎಂಬ ಅನ್ವರ್ಥನಾಮವನ್ನು ಹೊಂದಿರುವ ದೇಶ ಯಾವುದು ಅಂತ ಹೇಳಿದರೆ ಇದಕ್ಕೆ ಉತ್ತರ ಬಂದು ಮಯನ್ಮಾರ್. ಇದಕ್ಕೆ ಉತ್ತರ ಬಂದು ಮಯನ್ಮಾರ್ ಚಿನ್ನದ ಪಗೋಡಗಳ ನಾಡು ಎಂಬ ಅನ್ವರ್ಥನಾಮವನ್ನು ಹೊಂದಿರುವ ದೇಶವಾಗಿದೆ.
ಇನ್ನು ಕೊನೆಯ ಪ್ರಶ್ನೆ, ಬಿರ್ಜು ಮಹಾರಾಜ್ ಈ ಕೆಳಗಿನ ಯಾವ ನೃತ್ಯದಲ್ಲಿ ಪ್ರಸಿದ್ಧವಾಗಿದ್ದಾರೆ? ಉತ್ತರ ಬಂದು ಡಿ ಕಥಕ್. ಕಥಕ್ನಲ್ಲಿ ಬಿರ್ಜು ಮಹಾರಾಜ್ ಅವರು ಪ್ರಸಿದ್ಧರಾಗಿದ್ದಾರೆ. ಉತ್ತರ ಬಂದು ಕಥಕ್. ಈ ಮಾಹಿತಿ ನಿಮಗೆ ಇಷ್ಟವಾದರೆ like and subscribe. Thank you.